ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನೋಡಬೇಕು, ಇದು ನಮ್ಮದು ಓಲ್ಡ್ ಮನೆ. ಈ ಮನೆಯನ್ನು ಬಿಟ್ಟು ಹೋಗಿದ್ದೀವಿ ರೀ. ಇದು ಯಾಕೆ ಬಿಟ್ಟಿದ್ದೇವೆ ಅಂಥೇಳಿ ಈಗ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈಗ ನಿಮಗೆ ತೋರಿಸ್ತೀನಿ ನಮ್ಮ ಮನೆ ಹೇಗಿತ್ತು ಅಂಥೇಳಿ.
ಎರಡು ಪ್ಲ್ಯಾಂಟ್ಗಳು ಒಯ್ಬೇಕು ಅಂಥೇಳಿ ಇಟ್ಟೀನಿ. ತುಳಸಿದು ಮತ್ತು ಗುಲಾಬಿ ಹೂವಿನ ಗಿಡಗಳು ಒಯ್ಲತ್ತೀನಿ ರೀ ಈಗ ಹೊಸ ಮನೆಗೆ. ಈಗ ಈಗ ನಿಮಗೆ ತೆಗೆದು ತೋರಿಸ್ತೀನಿ ಮನೆ ಹೇಗಿತ್ತು ಅಂಥೇಳಿ. ಒಳಗಡೆ ಭಾಳ ಹಳೇದಾಗಿರುವಂಥ ಮನೆ ರೀ ಇದು. ನಾವು ಬಂದುಬಿಟ್ಟು ಹನ್ನೆರಡು ವರ್ಷ ಆಯ್ತು ರೀ ಈ ಮನ್ಯಾಗ ಬಂದು. ಈಗ ನನ್ನ ಕೊನೆಯ ವೀಡಿಯೋನೇ ಅಂತ ಅನ್ಕೋಬೋದು. ಈ ಮನೆಗೆ ನಾವು ಮತ್ತೆ ಬರಂಗಿಲ್ಲ. ಭಾಳ ಹಳೇದು ಮನೆ ಇತ್ತು ರೀ. ಅಂದರೆ ನನ್ನ ಮಗ ಒಂದು ವರ್ಷದ ಮಗು ಇತ್ತು ಆವಾಗ ಈ ಮನೆದಾಗ ಬಂದಿದ್ದೇವೆ ನೋಡಿರಿ. ಇದು ಬಂದುಬಿಟ್ಟು ಹಾಲ್ ಅದ ರೀ. ಹಾಲ್ನಾಗ ನಮ್ಮ ಯಜಮಾನ್ರು ಟ್ಯೂಷನ್ ಕೂಡ ತೊಗೋತಿದ್ರು, ಹತ್ತನೇ ಹುಡುಗರಿಗೆ ತೊಗೋತಿದ್ರಿ. ಈಗ ಒಳಗಡೆ ಅಂತಂದರೆ ಬೆಡ್ರೂಮ್ ಇದು. ಬೆಡ್ರೂಮ್ ಕೂಡ ತುಂಬಾ ದೊಡ್ಡದಾಗಿತ್ತು ರೀ. ಅಂದರೆ ಹಳೆ ಮನೆಗಳವಲ್ರಿ, ಸ್ವಲ್ಪ ಕಲರ್ ಕೂಡ ಡಿಮ್ ಇತ್ತು. ಕಿಟಕಿದಾಗ ಅಷ್ಟೊಂದು ಬೆಳಕು ಬರ್ತಿದ್ದಿಲ್ಲ, ಲೈಟು ಇರಬೇಕೇ ಆಗ್ತಿತ್ತು. ಈಗ ಇದು ಇನ್ನೂ ಕೆಲವೊಂದು ಸಾಮಾನುಗಳಿತ್ತು, ಅವೆಲ್ಲ ಒಯ್ಬೇಕು ಅಂಥೇಳಿ. ಈಗ ಹ ಒಂಥರ ಅನ್ನಿಸ್ಲತ್ತದ್ರಿ ಈ ಮನೆದಾಗ ಬಂದ ಮ್ಯಾಕ. ಇದು ನಾವು ಬಿಟ್ಟು ಹೋಗಿದ್ದೇವಲ್ಲ, ಹನ್ನೆರಡು ವರ್ಷದ ನೆನಪುಗಳು ಭಾಳ ಅವ ರೀ. ಅಂದರೆ ನನ್ನ ಮಕ್ಕಳೆಲ್ಲ ಸಣ್ಣವರಿದ್ದರು. ನನ್ನ ಮಗಳು ಎಲ್ ಕೆ ಜಿದಿಂದ ಈಗ ಹತ್ತನೇ ತನಕ ಈ ಮನೆದಾಗೇ ಓದಿದ್ರು ನೋಡಿರಿ. ಹಾಗೆ ನನ್ನ ಮಗ ಕೂಡ ಒಂದು ವರ್ಷದ ಮಗು ಇದ್ದಾಗ ಈ ಮನೆದಾಗ ಬಂದಿದ್ದೇವೆ ರೀ. ಈಗ ಬಂದುಬಿಟ್ಟು ಇದು ಕಿಚನ್ ಅದ ನೋಡಿರಿ. ಇಲ್ಲಿ ನಾನು ಎರಡು ಸಲ ವಾಲ್ ಪೇಪರನ್ನು ಹಚ್ಚೀನಿ ರೀ ಕಿಚನ್ ರೂಮಿನಾಗ. ತುಂಬ ಚೆನ್ನಾಗಿ ವೀಡಿಯೋಗಳು ಕೂಡ ಭಾಳ ಮಾಡೀನಿ. ಇದು ನೀವು ಬೇಕಾದ್ರೆ ಲಿಂಕುಗಳು ಕೂಡ ಕೊಡ್ತೀನಿ. ಈ ಮೇನಾಗಿ ಅಂದ್ ಬಂದುಬಿಟ್ಟು ಇಲ್ಲಿ ಮೇಲ್ಗಡೆ ಕಾಣಿಸ್ಲತ್ತಿದೆಲ್ಲ, ಇದು ಛತ್ತು ಉದುರು ಬೀಳತ್ತಿತ್ತು ರೀ. ಮೇನಾಗಿ ಇದ್ರ ಸಲುವಾಗಿಯೇ ನಾವು ಮನೆ ಬಿಡ್ಲತ್ತಿದ್ದೇವೆ ರೀ. ಹಳೇದು ಕೂಡ ಆಯ್ತಲ್ಲ, ಅದಕ್ಕೋಸ್ಕರ ಈ ಮನೆಯನ್ನು ಬಿಡ್ಲತ್ತಿದ್ದೆವು. ಇಲ್ಲಿ ಬಂದುಬಿಟ್ಟು ಸ್ನಾನ ಸಲುವಾಗಿ, ಸ್ನಾನ ಮಾಡುವ ಸಲುವಾಗಿ ಇದು ಒಂಥರ ಕಟ್ಟಿ ಕಟ್ಟಿದ್ರು. ಅಂದರೆ ಹಳ್ಳಿದಾಗ ಕಟ್ತಾರಲ್ಲ ಅದೇ ಥರ ಇತ್ತು. ಹಳೆ ಮನೆಯವಲ್ರಿ, ಅದಕ್ಕೋಸ್ಕರ ನೀರು ನೀರಂತಂದರೆ ನಾವು ಬಾವಿ ಅದ ರೀ, ಆ ಬಾವಿಲಿಂತ ಪೈಪ್ ಹಚ್ಕೊಂಡು ತುಂಬ್ಕೋತಿದ್ವು. ಅಂದರೆ ಸಿಂಟೆಕ್ಸ್ ಅದು ಕೂಡಿಸಿದಿಲ್ಲ. ಹಾಗಾಗಿ ಇದು ವಾಲ್ಪೇಪರ್ ಕೂಡ ಕಿಚನ್ ರೂಮ್ನಾಗೆ ಇಟ್ಟಿದ್ದೇವೆ ರೀ. ಅದು ಏನು ತೆಕ್ಕೊಂಡು ಹೋಗ್ಲಾಕ ಬರಲ್ಲ ಅಂಥೇಳಿ. ಈಗ ನಾವು ಹೊರಗಿಂದ ಕೂಡ ನಿಮ್ಗೆ ತೋರಿಸ್ತೀನಿ. ಈಗ ಹೊರಗಡೆ ಈ ಥರ ಕಾಣಿಸ್ಲತ್ತ ನೋಡ್ರಿ. ಈ ಥರ ಕಟ್ಟಿ ಇತ್ತು. ಇಲ್ಲಿ ಹೊಗೆಕಲ್ಲು ಕೂಡ ಹಾಕಿ ನಾವೇ ಹಾಕಿದ್ದೇವೆ ರೀ. ಈ ಥರ ಕಾಣಿಸ್ಲತ್ತಿದ್ದು. ಒಂದು ಒಲೆ ಕೂಡ ಇತ್ತಲ್ಲ, ಅದನ್ನು ಒಯ್ಬೇಕಂತೇಳಿ. ಇದೊಂದು ಸುಮ್ಮನೆ ಒಂದು ರೂಮ್ ಇತ್ತು ರೀ. ಇಲ್ಲಿಗೆ ನನ್ನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ.